ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಬೆಳಗಾವಿಯ ಅಂಬೇವಾಡಿ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದಿದೆ. ಬೆಳಗಾವಿ ತಾಲೂಕಿನ ಗೋಜಗ ಗ್ರಾಮದ ಬಳಿ ಅಂಬೇವಾಡಿ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ನಾಗಪ್ಪ ಕೊಡ್ಲಿ ಎಂಬುವರ ಮೇಲೆ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿ ದುಷ್ಕರ್ಮಿಗಳು ಎಸ್ಕೇಪ್ ಆಗಿದ್ದಾರೆ. ಬೈಕ್ ಮೇಲೆ ಹೊರಟಿದ್ದ ಕಾರ್ಯದರ್ಶಿ ನಾಗಪ್ಪ ಕೊಡ್ಲಿ ಅವರ ಮೇಲೆ ಅಟ್ಯಾಕ್ ಮಾಡಲಾಗಿದೆ. ಪಂಚಾಯಿತಿಯಲ್ಲಿ ಅಕ್ರಮ ಪಹಣಿ ಸೃಷ್ಟಿಸಿ ಕೊಡುವಂತೆ ನಾಗಪ್ಪ ಮೇಲೆ ಒತ್ತಡ ಹಾಕಲಾಗಿತ್ತು ಎನ್ನಲಾಗಿದೆ. ಕಳೆದ ಒಂದು ವರ್ಷದಿಂದ ನಾಗಪ್ಪ ಬೆನ್ನು ಬಿದ್ದು ಪಂಚಾಯಿತಿ ಅಧ್ಯಕ್ಷ ಹಾಗೂ ಅವನ ಪುತ್ರ ನಾಗಪ್ಪನನ್ನ ಪೀಡಿಸ್ತಾ ಇದ್ರು ಎನ್ನಲಾಗಿದೆ. ಇದಕ್ಕೆ ಒಪ್ಪದಿದ್ದಾಗ ಬೈಕ್ ಮೇಲೆ ಹೋಗ್ತಾ ಇದ್ದವನ ಅಡ್ಡಗಟ್ಟಿ ಹಲ್ಲೆ ಮಾಡಲಾಗಿದೆ. Somashekar Nayak, Ssarkar News, Belagavi.
ನಮ್ದು ಗ್ರಾಮ ಪಂಚಾಯತಿ ಅಂಬೇವಾಡಿ. ನಾವು ಮತ್ತು ನಮ್ಮ PDO sir ಉದ್ಯೋಗ ಖಾತ್ರಿ ಯೋಜನೆ ಸಲುವಾಗಿ ಭೋಜನ ಗ್ರಾಮಕ್ಕೆ ಹೋಗಿದ್ದು. ಅಲ್ಲಿ ಮೂರು ಜನ, ವಿಕ್ರಮ್ ಪಾಟೀಲ್, ವಿಕ್ರಮ್ ಯಳಗೋಕರ್ ಮತ್ತು ಚೇತನ್ ಪಾಟೀಲ್ ಕಡೆ ಹುಡುಗರು ನನ್ನ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ರು.
ಯಾವ ಉದ್ದೇಶ?
ಅವ್ರಿಗೆ ಕಾನೂನು ಬಾಹಿರ ಕೆಲಸ ಮಾಡ್ಕೊಡ್ಬೇಕು, ನಾವು ಡೆವಲಪ್ಮೆಂಟ್ ಮಾಡತ್ತೇವೆ ಇತ್ತೀಚೆಗೆ, ಅದು ಅವ್ರಿಗೆ ಸಹಿಸಕ್ ಆಗ್ತಾ ಇಲ್ಲ. ಹಂಗಾಗಿ ಏನಾದ್ರು ಮಾಡಿ ನನ್ನ ಇದು ಮಾಡ್ಬೇಕು ಅಂತ ಐತಿ. ಹಾಗಾಗಿ ನನ್ನ ಸರ್ನು ಅಟ್ಯಾಕ್ ಮಾಡೋರು ಅವ್ರ ಹಿಂದೆ ಉಳ್ದಾರ, ನಾನು ಫಸ್ಟ್ ಹೊಡೆದ್ರು ಅವ್ರು.
ಅವ್ರು ಯಾರು?
ಶಿವು ಜಂಗಮ್ಮ. ಅವ್ನು ನಾನು ಕಂಡು ಹಿಡಿತೀನಿ, ಯಾಕಂದ್ರೆ ನನ್ನ ಜೊತೆ ಮಾತಾಡಿದ ನಾವ ಧ್ವನಿ ಅವಂದ ಐತಿ.
ಅವನು ಯಾರು? ಆ ವ್ಯಕ್ತಿ ಯಾರು?
ಒಬ್ರು ಅಧ್ಯಕ್ಷ ಮಗ, ಇನ್ನೊಬ್ಬ ಸದಸ್ಯ ಅದಾನ, ಗ್ರಾಮ ಪಂಚಾಯತ್ ಸದಸ್ಯ.
ಸದಸ್ಯದಾನ. ಇದು ಯಾವಾಗ ಆಗಿದೆ?
12.
ಸರ್, ಇವತ್ತು ನಾವು ಅಂಬೇವಾಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿ ಬರುವಂತ ಗೋಜೆ ಗ್ರಾಮಕ್ಕೆ ಭೇಟಿ ಕೊಟ್ಟಿದ್ವಿ. ಅಲ್ಲೊಂದು ಕೆರೆ ವರ್ಕ್ ನಡೀತಾ ಇತ್ತು. ಅಲ್ಲಿ ಹಾಜರಾತಿ ತಗೊಂಡು ನಾವು ವಾಪಸ್ ಬರ್ತಿರ್ಬೇಕಾದ್ರೆ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ನನ್ನ ಬೇರೆ ಕೆಲಸಕ್ಕೆ ತೋರಿಸ್ಲಿಕ್ಕೆ ಅಂತ ಕರೆದ್ರು. ಆ ಸಂದರ್ಭದಲ್ಲಿ ನನ್ನ ಜೊತೆ ಇದ್ದಂಥ ಸೆಕ್ರೆಟರಿ ಅವರು, ಸರ್ ನೀವು ನೋಡ್ಕೊಂಡು ಬರ್ರಿ, ನಾನು ಮುಂದೆ ಪಂಚಾಯತಿಗೆ ಹೋಗಿರ್ತೀನಿ ಅಂತ ಹೇಳಿ ದಾರಿಯಲ್ಲಿ ಬರ್ತಿರ್ಬೇಕಾದ್ರೆ ಈಗ ಅವರು ಸೆಕ್ರೆಟರಿ ಅವ್ರು ಹೇಳ್ದಂಗೆ ಅವರು ಅವರಿಗೆ ಮಾರಣಾಂತಿಕ ಹಲ್ಲೆ ಮಾಡಿದ್ರು ಅಂತ ಗೊತ್ತಾಗ್ತದೆ.
ಯಾರು ಮಾಡಿ ಅಂತ ಹೇಳ್ತೀವಿ?
ಅವರು ಗೋಜಿ ಗ್ರಾಮದ ಶಿವು ಅಂತೇಳಿ ಹೇಳ್ತಿದ್ರು.
ಗೊತ್ತಾಗಲ್ಲ. ನಾವು ಅಲ್ಲಿದ್ರ ಸ್ಪಾಟ್ ನಲ್ಲಿ?
ಇಲ್ಲ ಸರ್, ನಾನು ಹಿಂದ್ಗಡೆ ಇದ್ದೆ ಸರ್. ನಾನು ಆಕ್ಚುಲಿ ಬೆಳಗ್ಗೆ ಇಬ್ರು ಜೊತೆನೇ ಹೋಗಿದ್ದೆ ಸರ್ ನಾವು. ಆದ್ರೆ ಇನ್ನೊಂದು ಸೈಟ್ ವಿಸಿಟ್ಗೆ ನನ್ನ ಉಪಾಧ್ಯಕ್ಷರು ಕರೆದ್ರು ಸರ್. ನಾನು ಅಲ್ಲಿ ನಿಂತ್ಕೊಂಡಿದ್ದೆ, ಅವರು ಕೂಡ ಬಂದಿದ್ರು ಸೆಕ್ರೆಟರಿ ಅವರು. ಅವರು ಲೇಟ್ ಆಗುತ್ತೆ ಅಂತ ತಿಳ್ಕೊಂಡು ಅವ್ರೇನಂದ್ರು, ಸರ್ ನಾನು ಮುಂದೆ ಹೋಗ್ತೇನೆ, ನೀವು ಮುಗಿಸ್ಕೊಂಡು ಬರ್ರಿ ಅಂತ ಬಂದ್ರು ಸರ್. ಬಂದು ಒಂದು 15-20 ನಿಮಿಷಕ್ಕೆ ಇದು ಆಗಿದೆ ಸರ್.
ಸರ್, ಇದು ಈಗಾಗಲೇ ಹಿಂದೆ ಯಾವತ್ತು ಇಂಥ ಘಟನೆ ಆಗಿತ್ತ?
ಅಂದ್ರೆ ಸರ, ಈಗ ನಾನು ರೀಸೆಂಟ್ ಆಗಿ 6 ತಿಂಗಳಾಯ್ತು ಸರ್ ಅಲ್ಲಿ ಪಂಚಾಯತಿಗೆ ಬಂದು. ನಾನು ಜಾಯಿನ್
ಕೇಳಮ್ಮ. ನಿಮ್ಮ ಹೆಸರೇನ್ರಿ?
ಗ್ರಾಮ ಪಂಚಾಯತ್ ಲಕ್ಷ್ಮೀ ನಾಯ್ಕ.
ಯಾವರು?
ಗೋಜಗಾರ್.
ಏನಾಗಿತ್ತು ಸಮಸ್ಯೆ?
ನಾವಂದ ರೋಜ್ಗಾರ್ ಮೇಲೆ ಹೋಗಿದ್ರಿ ಸರ್ ನಾವು ಕೆಲ್ಸಕ್ಕೆ ರೀ.
ಅಲ್ಲಿ ನೋಡ್ರಿ.
ಮತ್ತ ಅಲ್ಲಿಯ ಸೆಕ್ರೆಟರಿ ಸರ್ ಅದವ್ರು ಮಾಪ್ ತೊಗೊಳಕ್ ಬಂದಿರಿ ಸರ್.
ಹೆಸರೇನ್ರಿ ಅವ್ರು?
ಅವ್ರದ್ದು ಅವ್ರ ಹೆಸರು ಏನ್ ಗೊತ್ತಿಲ್ರಿ.
ಬಿಡ್ರಿ ಅಜಯ್.
ಮತ್ತ ಅದ್ ಮಾಪ್ ತಕೊಂಡ್ ಅವ್ರ ಹೊಳ್ಳಿ ಹೋಗುವಾಗ ಅರ್ಧ ಹಾದಿ ಅವ್ರು ಹೊಡ್ದಾರ ಸರ್.
ಯಾರು ಹೊಡೆದ್ರು?
ಅದ್ ಯಾರ್ ಹೊಡ್ದಾರ ಏನ್ ಗೊತ್ತಿಲ್ರಿ ಸರ್. ಅವ್ರ ಮಾಪ್ ತಗೊಂಡ್ ಹೋಗಿ ಅರ್ಧ ಹಾದಿ ಹೋಗುವಾಗ ಅಲ್ಲಿ ಒಟ್ಟ್ ಹಿಂಗ ಮಾಡ್ತಾರ.
ಇಲ್ಲ, ನಾ ಹೇಳಿಲ್ಲ.
ಅಂದ್ರ ರೋಜ್ಗಾರ್ ಕೆಲಸ ಯಾವಾಗ ಕೊಡ್ತಾರಲ್ಲ ಸರ್ ಅವ್ರ, ಒಟ್ ಹಿಂಗ ಮಾಡ್ತಾರ ಸರ್. ಒಟ್ ಕೆಲಸ ಒಟ್ ಒಂದ್ 2 ವಾರ ಮಾಡಿದ್ದು ಅಷ್ಟೇ ರೀ. ಮೂರನೇ ವಾರಕ್ಕೆ ಹಿಡ್ಕೊಂಡ್ ನಾಲ್ಕನೇ ವಾರಕ್ಕೆ ಬಂದಕ್ ಹಿಡಿದಿರ್ತಾರ ಸರ್. ಒಟ್ ಕೆಲ್ಸನ ಕಂಟಿನ್ಯೂ ಚಾಲು ಇಡುದಿಲ್ರಿ. ಕಂಟಿನ್ಯೂ ಚಾಲು ಇತ್ತಂದ್ರ ಹಿಂಗ್ ಒಟ್ಟ ಅದನ್ ಮಾಡ್ತಾರ. ಒಟ್ಟ ಅಧಿಕಾರಿಗಳ ಮೇಲೆ ಹಿಂಗ್ ಇದ ಮಾಡ್ತಾರ.
ಯಾರು ಮಾಡ್ತಾರ ಗೊತ್ತೈತಿ?
ಯಾರು ಗೊತ್ತಿಲ್ರಿ ಸರ್. ಒಟ್ ಯಾರ ಹಿಂಗ್ ಹಿಂದಕನು ಒಬ್ಬರಿಗೆ ಇಂಜಿನಿಯರ್ಗುನು ಒಂದ್ ಹಂಗಾಗೈತ್ರಿ ಸರ್. ಅವ್ರನ್ನು ಅರ್ಧ ಹಾದಿಗೆ ಅವ್ರ ಕಾರ್ ಗಾಡಿ ಕಲ್ ಹೊಡ್ದ್ರಿ.
PDO ವಿಶೇಷ.